ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧವನ್ನು ಹೇಗೆ ರಚಿಸಬೇಕು ಮತ್ತು ಪ್ರಬಂಧ ರಚಿಸುವ ವಿವಿಧ ಆಯಾಮಗಳು ಯಾವುವು ಮತ್ತು ಪ್ರಬಂಧವನ್ನು ರಚಿಸುವ ಪದ್ಧತಿ ಯಾವುದು ಮತ್ತು ಪ್ರಬಂಧ ಆಕರ್ಷಣೀಯವಾಗಿ ಕಾಣಬೇಕಾದರೆ ನಾವು ಹೇಗೆ ಪ್ರಬಂಧವನ್ನು ಬರೀಬೇಕು ಮತ್ತು ಹೆಚ್ಚಿನ ಅಂಕಗಳನ್ನು ಗಳಿಸಿಕೊಳ್ಬೇಕು ಅಂತ ಅಂದರೆ ಯಾವ ರೀತಿ ಪ್ರಬಂಧವನ್ನು ಬರೀಬೇಕು ಎನ್ನುವುದನ್ನು ಕುರಿತು ಇಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಾಠವನ್ನು ವೀಕ್ಷಣೆಯನ್ನು ಮಾಡಿ. ಆದರೆ ಬನ್ನಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಪ್ರಬಂಧ ರಚನೆಯನ್ನು ಕುರಿತು ತಿಳಿದುಕೊಳ್ತಾ ಹೋಗೋಣ. ಹೊಸಗನ್ನಡ ಸಾಹಿತ್ಯದಲ್ಲಿ ಲಲಿತ ಪ್ರಬಂಧಗಳಿಗೆ ಒಂದು ವಿಶಿಷ್ಟ ಸ್ಥಾನವಿದೆ. ಒಂದು ನಿರ್ದಿಷ್ಟ ವಸ್ತು, ವಿಷಯ, ಘಟನೆ, ಸನ್ನಿವೇಶ ಇತ್ಯಾದಿ ಸಂಗತಿಗಳನ್ನು ಕುರಿತು ವಿವರಣಾತ್ಮಕ ಮತ್ತು ವಿಶ್ಲೇಷಣಾತ್ಮಕ ಅಭಿಪ್ರಾಯಗಳನ್ನು ನಿರೂಪಿಸುವ ಒಂದು ವ್ಯವಸ್ಥಿತ ಬರಹವೇ ಪ್ರಬಂಧ. ಪ್ರಬಂಧ ಮಾದರಿಯಲ್ಲಿ ಹಾಸ್ಯ ಪ್ರಬಂಧ, ಸಂಶೋಧನಾ ಪ್ರಬಂಧ, ವೈಜ್ಞಾನಿಕ ಪ್ರಬಂಧ, ಹರಟೆ ಹೀಗೆ ಹಲವು ಶೈಲಿಗಳು ಇವೆ. ಸಾಮಾನ್ಯವಾಗಿ ಪ್ರಬಂಧದಲ್ಲಿ ವಿಚಾರದ ಏಕತೆ, ವಿಷಯ ಸಂಗ್ರಹ, ಕ್ರಮಬದ್ಧತೆ, ವಿಷಯ ವಿಸ್ತಾರ, ವೈವಿಧ್ಯತೆ, ಸರಳ ಶೈಲಿ, ಸಂಕ್ಷಿಪ್ತತೆ, ವೈಯಕ್ತಿಕತೆ, ಸುಸಂಬದ್ಧತೆ ಹೀಗೆ ಸುಲಭ ಸಂವಹನ ಶೈಲಿ ಲಿಖಿತ ಅಭಿವ್ಯಕ್ತಿಯ ರೂಪವೇ ಪ್ರಬಂಧವಾಗಿದೆ. ಪ್ರಬಂಧ ರಚಿಸಲು ಸಂಗ್ರಹಿಸಿದ ಮಾಹಿತಿಯನ್ನು ಪ್ರಸ್ತಾವನೆ ಅಂದರೆ ಪೀಠಿಕೆ, ವಿಷಯ ನಿರೂಪಣೆ ಅಂದರೆ ವಿವರಣೆ ಹಾಗೂ ಮುಕ್ತಾಯ ಅಂದರೆ ಉಪಸಂಹಾರ ಹೀಗೆ ಮೂರು ಹಂತಗಳಲ್ಲಿ ನಾವು ಪ್ರಸ್ತುತಪಡಿಸುವುದು ಸೂಕ್ತವಾಗಿದೆ. ಪೀಠಿಕೆ: ಪ್ರಬಂಧ ರಚನೆಯ ಪ್ರಾರಂಭವನ್ನು ಪ್ರಾರಂಭದಲ್ಲಿ ವಿಷಯವನ್ನು ಕುರಿತು ಅದರ ಅರ್ಥವನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಹೇಳಬೇಕು. ಇದನ್ನು ವಿಷಯ ಪ್ರವೇಶವೆಂದು ಕರೆಯಬಹುದು. ಈ ಮಜಲು ಎರಡು ಮೂರು ವಾಕ್ಯಗಳನ್ನು ಮೀರಬಾರದು. ಇನ್ನು ವಿಷಯ ಬೆಳವಣಿಗೆ. ಪ್ರಬಂಧ ರಚನೆಗೆ ನೀಡಿರುವ ವಿಷಯವು ವಿಸ್ತಾರವಾದ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಅಂದರೆ ಯಾವ ಅಂಶವಾದ ನಂತರ ಯಾವ ಅಂಶವನ್ನು ಹೇಳಬೇಕು ಎಂಬುದನ್ನು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಳ್ಳಬೇಕು. ವಿಷಯದ ಸಮರ್ಥನೆಗೆ ಪೂರಕವಾದ ಒಂದೊಂದು ಅಂಶಕ್ಕೂ ಒಂದೊಂದು ವಾಕ್ಯವೃಂದ ಅಂದರೆ ಪ್ಯಾರಾಗ್ರಾಫನ್ನು ರೂಪಿಸುವುದು ಹೆಚ್ಚು ಸೂಕ್ತ. ಇವು ಅತಿಯೂ ಆಗಬಾರದು, ಇಲ್ಲದೆಯೂ ಇರಬಾರ್ದು. ಇನ್ನು ಮುಕ್ತಾಯ. ಪ್ರಬಂಧದ ಅಂತಿಮ ಚರಣವೇ ಮುಕ್ತಾಯ, ಉಪಸಂಹಾರ. ಸರಳ ಹಾಗೂ ಸೂಕ್ತವಾಗಿರಬೇಕು. ವಿಷಯವನ್ನು ಕುರಿತಾದ ನಿಮ್ಮ ನಿಲುವೇನು ಎಂಬುದನ್ನು ತಿಳಿಸುವುದೇ ಮುಕ್ತಾಯ. ನೀವು ವಿಷಯದ ಪರವೇ ಅಥವಾ ವಿರೋಧವೇ, ಅದಕ್ಕೆ ಸಮರ್ಥನೆ ಏನು? ಈ ಪ್ರಶ್ನೆಗೆ ಸ್ಥೂಲವಾದ ಉತ್ತರಗಳನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ವಿವರಿಸಿದರೆ ಸಾಕು. ಸಾಮಾನ್ಯವಾಗಿ ಪೀಠಿಕಾ ಪ್ರಕರಣ ಮತ್ತು ಮುಕ್ತಾಯ ಪ್ರಕರಣಗಳು ಎರಡೂ ಹೆಚ್ಚು ಕಡಿಮೆ ಒಂದೇ ವಿಸ್ತಾರವನ್ನು ಹೊಂದಿರುವುದು ಅಪೇಕ್ಷಣೀಯ. ಬೆಳವಣಿಗೆಗಾಗಿ ಪ್ರಕರಣವು ಇವೆರಡರ ಎರಡರಷ್ಟಿದ್ದರೆ ಅಂತಹ ಪ್ರಬಂಧಗಳು ಹೆಚ್ಚು ಆಕರ್ಷಣೀಯವಾಗಿರುತ್ತವೆ. ಮಕ್ಕಳೇ, ಪ್ರಬಂಧ ರಚನೆಯ ವಿವಿಧ ಹಂತಗಳನ್ನು ಇಂದಿನ ತರಗತಿಯಲ್ಲಿ ತಿಳ್ಕೊಂಡ್ರೆ ಅಲ್ವಾ? ಈ ಪಾಠ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.